ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D four Gaming. ಎಂತ ಮ್ಯಾಚ್ ಗುರು ಇದು, ಬೆಂಕಿ ಮ್ಯಾಚ್ ಅಂತಾನೆ ಹೇಳ್ಬೋದು. R C B versus Punjab. ಇವತ್ತಿನ ಮ್ಯಾಚ್ ಅಂತೂ ಮೈಯೆಲ್ಲ ನಡುಕ ತರಿಸ್ಬಿಟ್ಟಿತ್ತು. ಸೋಲುವಂತ ಪಂದ್ಯನ ಗೆದ್ದಂತ ನಮ್ಮ ಆರ್ ಸಿ ಬಿ ಕೊನೆಯ ಆರು ಬಾಲ್ಸ್ಗೆ ಹತ್ತು ರನ್ಸ್ ಬೇಕಿತ್ತು ಗುರು. ನಮ್ಮ ಪಾಲಿನ ದೇವರು ಯಾರಂತ ಅಂದ್ರೆ ಇವತ್ತು ದಿನೇಶ್ ಕಾರ್ತಿಕ್ ಅವರಂತಾನೆ ಹೇಳ್ಬೋದು. ವರ್ಲ್ಡ್ಸ್ ಬೆಸ್ಟ್ ಫಿನಿಶರ್ ಅಂತಾನೆ ಕರಿಬೋದು ಅವ್ರನ್ನ. ಅದಕ್ಕೆ ಗುರು ವರ್ಲ್ಡ್ಸ್ ಬೆಸ್ಟ್ ಫಿನಿಶರ್ ಅಂತ ಕರೆಯೋದು ದಿನೇಶ್ ಕಾರ್ತಿಕ್ ಅವ್ರನ್ನ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ಟ್ರೈಕ್ ದಿನೇಶ್ ಕಾರ್ತಿಕ್ ಅವರು ಸ್ಟ್ರೈಕ್ಗೆ ಬಂದು ಡಿಸೈನ್ ಡಿಸೈನ್ ಆಗಿ ಚಚ್ಚಕ್ಕೆ ಶುರು ಮಾಡಿದ್ರು ಸಿಕ್ಸ್ ಫೋರ್ಗಳನ್ನ. ಗೈಸ್, ಮುಂದೆ ಹೋಗೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಆರ್ ಸಿ ಬಿ ಅಭಿಮಾನಿಗಳು ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಗೈಸ್, ನಾನು ಮೊದಲೇ ಪ್ರಿಡಿಕ್ಷನ್ ಮಾಡಿದ್ದೆ ಗುರು ವಿಡಿಯೋದಲ್ಲಿ, ಆರ್ ಸಿ ಬಿ ಗೆದ್ದೆ ಗೆಲ್ಲುತ್ತೆ ಅಂತ. ಹಾಗೆ ಕೊನೆಗೂ ನಮ್ಮ ಆರ್ ಸಿ ಬಿ ತಂಡ ಗೆದ್ದೇ ಬಿಡ್ತು. ಇವತ್ತಿನ ಗೆಲುವಿಗೆ ಮುಖ್ಯವಾದ ಕಾರಣ ನಮ್ಮ ನಿಮ್ಮ ನೆಚ್ಚಿನ ಕಿಂಗ್ ವಿರಾಟ್ ಕೊಹ್ಲಿ ಅವರು. ಲಾಸ್ಟ್ ಆರು ಬಾಲ್ಸ್ಗೆ ಹತ್ತು ರನ್ಸ್ ಬೇಕಿತ್ತು ಗುರು. First ball six, second ball ನಾಲ್ಕನ್ನ ಹೊಡೆದು ಆರ್ ಸಿ ಬಿ ಪಂಜಾಬ್ ವಿರುದ್ಧ ಮ್ಯಾಚ್ ಗೆದ್ದೇ ಬಿಡ್ತು. ಈ ಒಂದು I P L ಅಲ್ಲಿ ಹೊಸ ದಾಖಲೆ ಏನಂತ ಅಂದ್ರೆ, ಆಡಿರುವಂತ ಎಲ್ಲ ಪಂದ್ಯವನ್ನ ಹೋಮ್ ಟೀಮ್ ಗೆದ್ದಿದೆ. ಆರ್ ಸಿ ಬಿ ತಂಡ ಕೂಡ ನಾಲ್ಕು ವಿಕೆಟ್ಸ್ ಇಂದ ಗೆದ್ದಿದೆ. ಬಾಲಿಂಗ್ ಸೂಪರ್ ಆಗಿ ಮಾಡಿದ್ದು ಇಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಫಾಸ್ಟ್ ಬೌಲರ್ ಮೊಹಮ್ಮದ್ ಸಿರಾಜ್ ಅವರು. ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ದು ಕಿಂಗ್ ವಿರಾಟ್ ಕೊಹ್ಲಿ ಅವರು. ಆಪೋಸಿಟ್ ಅಲ್ಲಿ ಚೆನ್ನಾಗಿ ಆಡಿದ್ದು ಶಿಖರ್ ಧವನ್ ಅವರು. ಆ ಕಡೆ ಹರ್ಪ್ರೀತ್ ಬ್ರಾರ್ ಅವರ ಬಾಲಿಂಗ್ ಕೂಡ ಸೂಪರ್ ಆಗಿತ್ತು. ಎಂತ ಬಾಲಿಂಗ್ ಗುರು ಅವ್ರದ್ದು, ಇಂಪ್ರೆಸಿವ್ ಆಗಿತ್ತು. ಆರ್ ಸಿ ಬಿ ಅಂದ್ರೆ ಸಾಕು, ತುಂಬಾ ಪ್ರೀತಿ, ನಾವು ಗೆಲ್ಲಿಸ್ತೀವಿ ಅಂತ ಬಂದ್ರು. ಆದ್ರೆ ಇವತ್ತು ಗೆಲ್ಸಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಕೊನೆಗೂ ದಿನೇಶ್ ಕಾರ್ತಿಕ್ ನಮ್ಮ ಪಾಲಿನ ದೇವ್ರು, ಹಾಗೆ ಇಂಪ್ಯಾಕ್ಟ್ ಪ್ಲೇಯರ್ ಆದ ಮಹಿಪಾಲ್ ಲ್ಯಾಮ್ರೋರ್ ಅವರು ಬಂದ್ರು. ಇಬ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ನ ಬೆಳೆಸ್ಕೊಂಡು ಹೋದ್ರು. ಗೆಲುವಿಗೆ ಇವರಿಬ್ರು ಕೂಡ ಕಾರಣ ಅಂತಾನೆ ಹೇಳ್ಬೋದು. ಪ್ರಮುಖವಾದ ಕಾರಣ ನಮ್ಮ ವಿರಾಟ್ ಕೊಹ್ಲಿ ಅವರು. ನಮ್ಮ ಆರ್ ಸಿ ಬಿ ತಂಡ ಹೇಳಿದ್ರು ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ. ಹಾಗೇನೆ ಹೊಸ ಅಧ್ಯಾಯದಲ್ಲಿ ಒಂದು ಪಂದ್ಯನ ಗೆದ್ದಾಗಿದೆ ನಮ್ಮ ಆರ್ ಸಿ ಬಿ ತಂಡ. ಮುಂದಿನ ಮ್ಯಾಚ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅದರ ಬಗ್ಗೆ ಸೆಪರೇಟ್ ವಿಡಿಯೋ ಕೂಡ ಮಾಡ್ತೀನಿ. ವಿರಾಟ್ ಕೊಹ್ಲಿ ಅವರ ಬ್ಯಾಟ್ ಇಂದ ಇವತ್ತು ನೂರನೇ ಅರ್ಧ ಶತಕ ಬಂದಿದೆ. ಟಿ ಟ್ವೆಂಟಿ ಕ್ರಿಕೆಟ್ ಅಲ್ಲಿ ಮೂವತ್ತೊಂದು ಬಾಲ್ಸ್ಗೆ ಅರ್ಧ ಶತಕನ ಹೊಡೆದಿದ್ದಾರೆ ಇವತ್ತು ವಿರಾಟ್ ಕೊಹ್ಲಿ. ಅಂತೂ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬೆಂಕಿಯಾದ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈ ಒಂದು ಪಂದ್ಯದ man of the match Virat Kohli ಅವರೇ ಆಗೋದು ಅಂತ ನಾನು ಹೇಳ್ತಾ ಇದ್ದೀನಿ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಆರ್ ಸಿ ಬಿ ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಿಮ್ಮ ಆರ್ ಸಿ ಬಿ ಅಭಿ ಫ್ಯಾನ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.